Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
ಬಯಲು ಬಯಲನೆ ಬಿತ್ತಿ ಯೂಟ್ಯೂಬ್ ಚಾನೆಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸರ್ವರಿಗೂ ಶರಣು ಶರಣಾರ್ಥಿ. ಇವತ್ತು ನಮ್ಮೆಲ್ಲರ ಅಣ್ಣ ಬಸವಣ್ಣನವರ ಒಂದು ಬಹಳ ಮಸ್ತ್ ವಚನದ ಬಗ್ಗೆ ಮಾತಾಡೋಣ. ಇದು ಮನಸ್ಸಿಗೆ ಹಂಗೆ ನಾಟುವಂಥ ವಚನ. ಬನ್ನಿ, ಇದರ ಅರ್ಥ ಏನು ಅಂತ ತಿಳಿದುಕೊಳ್ಳೋಣ.
ಎಳಗರು ತಾಯನರಸಿ ಬಳಲುವಂತೆ ನಾನ್ ನಿಮ್ಮನರಸಿ ಬಳಲುತ್ತಿದ್ದೇನೆ. ಅಯ್ಯ, ನೀವೆನ್ನ ಮನಕ್ಕೆ ಪ್ರಸನ್ನವಾಗಿ ಕಾರುಣ್ಯವ ಮಾಡು. ಅಯ್ಯ, ನೀವೆನ್ನ ಮನಕ್ಕೆ ನೆಲೆವನೆಯಾಗಿ ಕಾರುಣ್ಯವ ಮಾಡು, ಕಾರುಣ್ಯವ ಮಾಡು. ನೀನೆನುತು ಲೇಸನೀಯಯ್ಯ, ಅಂಬೆ ಅಂಬೆ ಕೂಡಲ ಸಂಗಮ ದೇವ. ಆಹಾ, ಕೇಳಿದ್ರೇನೆ ಮೈ ಜುಮ್ ಅನ್ನುತ್ತಲ್ಲ. ಬನ್ನಿ, ಒಂದೊಂದು ಸಾಲಿನ ಅರ್ಥ ಏನು ಅಂತ ಆರಾಮಾಗಿ ನೋಡೋಣ.
ಈ ವಚನ ಪೂರ್ತಿಯಾಗಿ ತಿಳಿಬೇಕಂದ್ರ ಮೊದ್ಲು ನಮ್ಮೂರ ಕಡೆ ಆಗ್ತಕ್ಕಂತ ಒಂದು ಕತೆ ಹೇಳ್ಬೇಕಾಗ್ತತಿ, ಒಂದು ಸಣ್ಣ ಕರುವಿನ ಕತೆ. ಇದನ್ನ ನೀವು ಕೇಳಿದ್ರಂದ್ರ ವಚನದ ಅರ್ಧ ಭಾಗ ತಿಳಿದಂಗ ಅಂತಾನೆ ಲೆಕ್ಕ. ನಮ್ಮ ಹಳ್ಳಿ ಕಡೆ ಸಂಜೆ ಹೊತ್ತಿನ್ಯಾಗ ಇದು ಕಾಮನ್ ಆಗೇ ಕಾಣೋ ಸೀನ್. ಒಂದ್ ಎಳೆಕರು ಅದ್ರ ಅವ್ವ ಕಾಣ್ಲಿಲ್ಲ ಅಂದ್ರ ಸಾಕು, ಹೆಂಗ ಚಡಪಡಿಸ್ತೈತಿ, ಅತ್ತಿತ್ತ ಓಡಾಡ್ತೈತಿ ಅನ್ನೋದ್ ನೋಡ್ರೆ ಗೊತ್ತಾಗತ್ತೈತಿ. ಅದ್ ಯಾಕ್ ಹಂಗ್ ಮಾಡ್ತೈತಿ ಅಂತ ಯೋಚನೆ ಮಾಡಿದ್ರ ಒಂದ್ ಮಸ್ತ್ ವಿಷಯ ಗೊತ್ತಾಗತ್ತೈತಿ. ಅದಕ್ಕ ದಾರಿ ಗೀರಿ ಏನೋ ಕಾಣಂಗಿಲ್ಲ, ತಲೆಗೆಟ್ಟವ್ರಂಗ ಅತ್ತಿತ್ತ ಓಡಾಡ್ತೈತಿ. ಯಾಕಂದ್ರೆ ಅದ್ರ ಪ್ರಪಂಚನೇ ಅದ್ರ ಅವ್ವ. ಅವ್ವ ಕಾಣ್ಲಿಲ್ಲ ಅಂದ್ರ ಮುಗೀತು, ಅದಕ್ಕ ದಿಕ್ಕೇ ತೋಚಂಗಿಲ್ಲ, ಯಾರು ಏನ್ ಹೇಳಿದ್ರು ಅದು ಕೇಳಂಗಿಲ್ಲ. ಎಲ್ಲಕ್ಕಿಂತ ಆಶ್ಚರ್ಯ ಅಂದ್ರ ಆ ಕರುವಿಗೆ ಆ ಟೈಮ್ನಾಗ ಹಸ್ವಿ ಆಗಂಗಿಲ್ಲ, ನೀರಡಿಕೇನೂ ಆಗಂಗಿಲ್ಲ. ಅದ್ರ ಮುಂದೆ ಎಷ್ಟೇ ಹಸಿ ಹುಲ್ಲಿರ್ಲಿ ಅದಕ್ಕೇನೂ ಬೇಕಾಗಿರಂಗಿಲ್ಲ. ಅದಕ್ಕೆ ಬೇಕಾಗಿರೋದು ಒಂದೇ, ಅದ್ರ ಅವ್ವ ಅಷ್ಟೇ. ಇಷ್ಟೆಲ್ಲ ಚಡಪಡಿಗೆ ನಡುವೆ ಅದರ ಬಾಯಿಂದ ಬರೋದು ಒಂದೇ ಒಂದ್ ಶಬ್ದ, ಅಂಬಾ ಅಂಬಾ ಅಂತ. ಆ ಕೂಗಿನಾಗ ಒಂದು ತಳಮಳ ಇರ್ತೈತಿ, ಒಂದು ಹುಡುಕಾಟ ಇರ್ತೈತಿ, ಆ ಕೂಗಿನಲ್ಲೇ ಅದರ ಜೀವಾನೇ ಇರ್ತೈತಿ. ಈಗ ಆ ಕರುವಿನ ಕಥೆ ತಲ್ಯಾಕೂತೈತಲ್ಲ, ಕರೆಕ್ಟ್. ಇದೇ ಫೀಲಿಂಗನ್ನ ಬಸವಣ್ಣನವರು ಹಿಡ್ಕೊಂಡು ಈ ವಚನ ಬರಿದಾರ. ಬನ್ನಿ, ಈಗ ವಚನದ ಸಾಲುಗಳನ್ನ ನೋಡೋಣ. ಇಲ್ಲಿ ನೋಡ್ರೆ ಎಂಥ ಮಸ್ತು ಹೋಲಿಕೆ ಅದ. ಕರು ಹೆಂಗದರ ಅವ್ವಗಾಗಿ ಅಂಬಾ ಅಂತೈತೋ ಹಂಗ ಭಕ್ತ ಕೂಡಲ ಸಂಗಮ ದೇವನಿಗಾಗಿ ಅಯ್ಯಾ ಅಯ್ಯಾ ಅಂತಾನ. ಎರಡೂ ಕಡೆ ಇರೋದು ಒಂದೇ, ಒಂದು ಪ್ಯೂರ್ ಹುಡುಕಾಟ. ವಚನದ ಒಂದನೇ ಸಾಲು ಇದನ್ನೇ ಹೇಳೋದು. ಅಕ್ಕರು ಹೆಂಗ ಬಳಲಿ ಬೆಂಡಾಗತ್ತೈತೋ ಹಂಗ ನಾ ನಿನ್ನನ್ನು ಕಾಣದೆ ನಿನ್ನ ದಾರಿ ಹಿಡಿಯದೆ ಬಳಲಿ ಹೋಗಿದ್ದೇನೆ ದೇವಾ ಅಂತ ಬಸವಣ್ಣನವರು ತಮ್ಮ ಮನಸ್ಸಿನ ಮಾತು ಹೇಳ್ಕೊತಾರ. ಬರೀ ಬಳಲಿದ್ದೀನಿ ಅಂತ ಸುಮ್ನಾಗಂಗಿಲ್ಲ ಬಸವಣ್ಣನವರು. ಮುಂದ ಅವ್ರಿಗೇನ್ ಬೇಕು ಅಂತಾನೋ ಬಹಳ ಕ್ಲಿಯರ್ ಆಗಿ ಹೇಳ್ತಾರ. ಮುಂದಿನ ಭಾಗದಾಗ ಅದೇ ಅದ.
ಈ ವಚನದಾಗ ನೆಲವನೆ ಅಂತ ಒಂದ್ ಮಾತ್ ಬರ್ತೈತಿ. ನೆಲವನೆ ಅಂದ್ರ ದೊಡ್ಡ ಮನೆ, ಬಂಗ್ಲಿ ಅಲ್ಲ. ಅದರರ್ಥ ಮನ್ಸಿನೊಳಗ ಬಿಟ್ಟು ಹೋಗ್ಲಾರ್ದಂತ ಒಂದು ಪಕ್ಕಾ ಜಾಗ, ಒಂದು ಪರ್ಮನೆಂಟ್ ಜಾಗ. ನೋಡ್ರಿ, ಇಲ್ಲಿ ಬಸವಣ್ಣವರು ದೇವ್ರ ಹತ್ರ ಏನ್ ಕೇಳ್ತಾರಾ? ದುಡ್ಡು ಕೊಡು, ಆಸ್ತಿ ಕೊಡು, ಅಧಿಕಾರ ಕೊಡು ಅಂತೇನೂ ಕೇಳ್ತಿಲ್ಲ. ಬದಲಾಗಿ, ಅಯ್ಯ, ನೀ ನನ್ನ ಮನಸ್ಸಿನೊಳಗ ಪರ್ಮನೆಂಟ್ ಆಗಿ ಬಂದ್ ಇದ್ಬಿಡು, ಅದೇ ನೀನು ನನಗ್ ತೋರ್ಸೋ ದೊಡ್ಡ ಕರುಣೆ ಅಂತ ಬೇಡ್ಕೊಳ್ತಿದ್ದಾರೆ. ಇದಕ್ಕಿಂತ ದೊಡ್ಡ ಪ್ರಾರ್ಥನೆ ಇನ್ನೇನೈತಿ ಹಾಯಿ? ನೋಡ್ರಿ, ಬಸವಣ್ಣನವರ ಇಂತಹ ಅದ್ಭುತ ಮಾತುಗಳನ್ನ ಎಲ್ಲರಿಗೂ ತಿಳಿಸ್ಬೇಕು ಅನ್ನೋದು ನಮ್ಮದೊಂದು ಸಣ್ಣ ಪ್ರಯತ್ನ. ಈ ಜ್ಞಾನದ ದಾರಿಯೊಳಗ ನೀವು ನಮ್ ಜೊತೆ ಆಗ್ಬೇಕು ಅಂದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ರಿ. ನಿಮ್ಮ ಸಪೋರ್ಟ್ ನಮಗೆ ಬಹಳ ಮುಖ್ಯ. ಈಗ ವಚನದ ಕೊನೆ ಸಂದೇಶದ ಕಡೆಗೆ ಹೋಗೋಣ. ಸರಿ, ಈಗ ಈ ವಚನದ ಕೊನೆಗೆ ಬಂದ್ವಿ. ಇಷ್ಟೆಲ್ಲ ಹುಡುಕಾಟ, ಇಷ್ಟೆಲ್ಲ ತಳಮಳ ಆದ್ಮ್ಯಾಗ ಬಸವಣ್ಣನವರು ನಮಗೊಂದು ದೊಡ್ಡ ಸಂದೇಶ ಕೊಡ್ತಾರ.
ಇಷ್ಟೆಲ್ಲ ನೋವಿದ್ರೂ, ಹುಡುಕಾಟದಾಗಿದ್ರೂ ಬಸವಣ್ಣನವರಿಗೆ ದೇವರ ಮೇಲೆ ನಂಬಿಕೆ ಹೋಗಂಗಿಲ್ಲ. ನೀನು ಎಷ್ಟು ಒಳ್ಳೆಯವನಪ್ಪ, ಎಷ್ಟು ಕರುಣಾಮಯಿ ಅಂತ ದೇವರಿಗೆ ಶರಣಾಗತಾರ. ಇದೇ ಭಕ್ತಿಯ ಅಸಲಿ ರೂಪ.
ಹಂಗಾದ್ರೆ ಈ ವಚನದ ಸಾರಾಂಶ ಏನು? ಸಿಂಪಲ್. ನಿಜವಾದ ಭಕ್ತಿ ಅಂದ್ರೆ ಅದು ಕರುವಿನ ಕೂಗಿನಷ್ಟು ಪ್ಯೂರ್ ಇರ್ಬೇಕು, ಮುಗ್ಧವಾಗಿರ್ಬೇಕು. ಅದಕ್ಕೆ ದೊಡ್ಡ ದೊಡ್ಡ ಪೂಜೆ, ಶಾಸ್ತ್ರ ಏನೂ ಬೇಕಾಗಿಲ್ಲ. ದೇವರನ್ನ ನಮ್ಮ ಮನಸ್ಸಿನೊಳಗ ಶಾಶ್ವತವಾಗಿ ಇಟ್ಕೊಳ್ಳೋದೇ ನಿಜವಾದ ಭಕ್ತಿ. ಕೊನೆಗೆ ಒಂದ್ ಪ್ರಶ್ನೆ ನಾವೆಲ್ಲ ನಮ್ಗೆ ಕೇಳ್ಕೊಳ್ಳೋಣ. ನಾವ್ ದೇವರತ್ರ ಏನಾದ್ರೂ ಕೇಳುವಾಗ, ಪ್ರಾರ್ಥನೆ ಮಾಡುವಾಗ ಆ ಕರುವಿನಷ್ಟೇ ಮುಗ್ಧತೆ, ಅಷ್ಟೇ ಪ್ರಾಮಾಣಿಕತೆ ನಮ್ಮ ಪ್ರಾರ್ಥನೆ ಒಳಗಿರ್ತೈತೇನೋ? ಇದನ್ನ ಯೋಚನೆ ಮಾಡೋಣ. ಎಲ್ರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿ.